ಲೋಕಸಭಾ ಚುನಾವಣೆಯಲ್ಲಿ BJP ಅಧಿಕೃತ ಅಭ್ಯರ್ಥಿಗಳ ವಿರುದ್ಧವೇ ಬಂಡಾಯ ಮೊಳಗಿಸಿ ಸ್ಪರ್ಧೆಗೆ ಸಿದ್ಧವಾಗಿರುವಂತಹ K. S. Eshwarappa ಮತ್ತು ದಿಂಗಾಲೇಶ್ವರ ಸ್ವಾಮೀಜಿ ಅವರನ್ನ ನಿಭಾಯಿಸೋದೇ BJPಗೆ ಸವಾಲಾಗಿ ಹೋಗಿದೆ. BJP ಪಟ್ಟಿಯಲ್ಲಿ ಅಭ್ಯರ್ಥಿಗಳ ಹೆಸರು ಪ್ರಕಟವಾದ ಮೇಲೆ ಎದ್ದಿದ್ದಂತಹ ಭಿನ್ನಾಭಿಪ್ರಾಯಗಳನ್ನ ಪರಸ್ಪರ ಭೇಟಿ ಮಾತುಕತೆಯ ಮೂಲಕ ಸಮಾಧಾನಪಡಿಸುವಲ್ಲಿ ಯಶಸ್ವಿಯಾಗಿರುವಂತಹ BJP ನಾಯಕರು ಈ ತನಕ K. S. Eshwarappa ಮತ್ತು ದಿಂಗಾಲೇಶ್ವರ ಸ್ವಾಮೀಜಿ ಅವರನ್ನ ಸಮಾಧಾನಪಡಿಸಲು ಇನ್ನೂ ಸಾಧ್ಯವಾಗಿಲ್ಲ. ಗೃಹ ಸಚಿವ Amit Shah ಅವರ ಮಾತುಕತೆಯಿಂದ ಬಹುತೇಕ ಎಲ್ಲ ಸರಿಯಾಗುತ್ತೆ ಅನ್ನುವಂತಹ ನಿರೀಕ್ಷೆ ಇತ್ತು. ಆದರೆ ಈ ನಿರೀಕ್ಷೆ ಸುಳ್ಳಾಗಿದೆ. ಇನ್ನು ಮತ್ತೊಂದು ಕಡೆ ದಿಂಗಾಲೇಶ್ವರ ಸ್ವಾಮೀಜಿಗಳು ಸ್ಪರ್ಧೆಗೆ ಬರಲಾರರು ಅನ್ನುವಂತಹ ಮಾತುಗಳು ಸಹ ನಿಜವಾಗಿಲ್ಲ. ಇನ್ನು ಮಾಜಿ ಸಿಎಂ ಯಡಿಯೂರಪ್ಪ ಅವರ ತವರು ಕ್ಷೇತ್ರ ಶಿವಮೊಗ್ಗದಲ್ಲಿ BJPಯ ಅಧಿಕೃತ ಅಭ್ಯರ್ಥಿ ರಾಘವೇಂದ್ರ ಅವರ ವಿರುದ್ಧವೇ ಬಂಡಾಯವೆದ್ದಿರುವಂತಹ Eshwarappa ಅವರ ಹಿಂದೆ BJPಯೊಳಗಿರುವಂತಹ ಅತೃಪ್ತರ ಕೂಗು ಇದೆ ಅನ್ನುವಂತಹ ಹಾಗೆ ಪಕ್ಷದ ಆಂತರಿಕ ವೇದಿಕೆಯಲ್ಲಿಯೇ ಚರ್ಚೆ ಆಗ್ತಾ ಇದೆ. ಇನ್ನು ಮತ್ತೊಂದು ಕಡೆ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ BJP ಅಧಿಕೃತ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ವಿರುದ್ಧವೇ ಸೆಟೆದು ನಿಂತಿರುವಂತಹ ದಿಂಗಾಲೇಶ್ವರ ಸ್ವಾಮೀಜಿ ಸ್ಪರ್ಧೆಗೂ ರಾಜಕೀಯ ಹುನ್ನಾರವಿದೆ ಅಂತ ಹೇಳಲಾಗ್ತಾ ಇದೆ. BJP ಅಧ್ಯಕ್ಷ BY Vijayendra ಅವರು ದಿನದಿಂದ ದಿನಕ್ಕೆ ವೃದ್ಧಿ ಆಗ್ತಾ ಇರುವಂತಹ ರಾಜಕೀಯ ವರ್ಚಸ್ಸನ್ನ ಸಹಿಸಿಕೊಳ್ಳಲಾಗದ BJPಯಲ್ಲಿ ಇರುವ ಕಾರಣದ ಕೈಗಳು Eshwarappa ಅವರನ್ನ ಎತ್ತಿಕಟ್ಟಿವೆ. ಇದಕ್ಕೆ ರಾಜ್ಯದ ಒಬ್ಬರು ಮತ್ತು ದೆಹಲಿ ನಾಯಕರೊಬ್ಬರ ಕುಮ್ಮಕ್ಕು ಇದೆ ಅಂತ ಚರ್ಚೆ ನಡೀತಾ ಇದೆ. ಈ ಎಲ್ಲ ರಾಜಕೀಯ ಬೆಳವಣಿಗೆ ಹಿನ್ನೆಲೆಯಲ್ಲಿಯೇ ದಿಂಗಾಲೇಶ್ವರ ಸ್ವಾಮೀಜಿಗಳ ರಾಜಕೀಯ ಪ್ರವೇಶವಾಗಿದೆ. ಶಿವಮೊಗ್ಗದಲ್ಲಿ Eshwarappa ಬಂಡಾಯ ಬಾವುಟ ಇಳಿಸಿದ್ರೆ ಧಾರವಾಡದ ಸಮಸ್ಯೆಯು ಬಗೆಹರಿಸಬಹುದು ಎನ್ನುವ ವಿಷಯ ರಾಜಕೀಯ ಚರ್ಚೆಗೆ ಗ್ರಾಸವಾಗಿದೆ. ನಾಮಪತ್ರ ಸಲ್ಲಿಕೆಯ ಬಳಿಕ ವಾಪಸ್ಸು ಪಡೆಯುವ ತನಕವೂ ಸಮಯ ಇರೋದ್ರಿಂದ ಈ ಎರಡೂ ಕ್ಷೇತ್ರಗಳನ್ನು ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸಿ ಸಮಸ್ಯೆ ಬಗೆಹರಿಸಲಿದೆ ಅಂತ BJPಯ ಉನ್ನತ ಮಟ್ಟದ ನಾಯಕರೊಬ್ಬರು ಖಚಿತಪಡಿಸಿದ್ದಾರೆ. ಹಾಗಾಗಿ ಈ ಎರಡೂ ಕ್ಷೇತ್ರಗಳ ರಾಜಕೀಯ ಬೆಳವಣಿಗೆಗಳು ನಿತ್ಯವೂ ಗಮನ ಸೆಳೀತಾ ಇದ್ದು ನಿರ್ಣಾಯಕ ಕುತೂಹಲದ ಘಟ್ಟಕ್ಕೆ ಬಂದಿರೋದು ಒಂದು ರೀತಿಯಲ್ಲಿ ವಿಶೇಷ ಅಂತ ಹೇಳಲಾಗ್ತಾ ಇದೆ. ಇನ್ನು Eshwarappa ಅವರಿಗೆ ನಾಮಪತ್ರ ಸಲ್ಲಿಸುವ ವೇಳೆ ಹೈಕಮಾಂಡ್ ಶಾಕ್ ಕೊಡಲಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಆದರೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕು.